ಜೊತೆಗೆ ಗುಣಾಬಾಯಿ ಗಂಡ ಉಲ್ಲಾರ್ ಅವರು, ದಶರಥ್ ತಂದೆ ಬಾಬು ತಂದೆ ಲಾಲಪ್ಪನವರು. ಗಣರಾಜ್ಯೋತ್ಸವ ದಿನಾಚರಣೆ ಅಂಗವಾಗಿ ವಿವಿಧ ಕ್ಷೇತ್ರಗಳಲ್ಲಿ ತಮ್ಮದೇ ಆದಂತಹ ಕೊಡುಗೆ ನೀಡಿರುವಂತಹ ಮಹನೀಯರಿಗೆ ಸತ್ಕಾರವನ್ನು ನಿರ್ವಹಿಸಲಾಗ್ತಾ ಇದೆ. ಪತ್ರಿಕಾ ರಂಗದ ಅನನ್ಯ ಸಾಧಕ ಶ್ರೀ ಚಂದ್ರಕಾಂತ್ ಪಾಟೀಲ್ ರವರು, ಶ್ರೀ ರಾಮಕೃಷ್ಣ SL electronic ಮಾಧ್ಯಮದ ಸಾಧಕರು, ಶ್ರೀ ಮಾಣಿಕಪ್ಪ ಗೋಗಾಲಿ ಅವರು ಶಿಕ್ಷಣ ಕ್ಷೇತ್ರದ ಸಾಧಕರು, ಶ್ರೀ ಖಾಜಾ ಫರೀದುದ್ದೀನ್ ತಂದೆ ಶ್ರೀ ಖಾಜಾ ಬಹರುದ್ದೀನ್ ಅಂಗವಿಕಲತೆ ಮತ್ತು ಶಿಕ್ಷಣ ಕ್ಷೇತ್ರದ ಸಾಧಕರು, ಶ್ರೀಮತಿ ಡಿಲೈಮಾ ಜಾನಪದ ಕ್ಷೇತ್ರದ ಸಾಧಕರು, ಶ್ರೀ ಕಲ್ಯಾಣರಾವ್ ಪಾಟೀಲ್ ಧುಮಾ ಸಂಗೀತ ಕ್ಷೇತ್ರದ ಸಾಧಕರು. ಈ ಆರು ಜನ ಮಹನೀಯರು ತಮ್ಮ ಕ್ಷೇತ್ರದ ಸಾಧನೆಗಾಗಿ ಜಿಲ್ಲಾಡಳಿತ ಬೀದರ್ನ ಗಣರಾಜ್ಯೋತ್ಸವದ ಸತ್ಕಾರವನ್ನು ಸ್ವೀಕಾರ ಮಾಡಬೇಕೆನ್ನುವಂತಹ ಕೋರಿಕೆಯನ್ನು ಮಾಡ್ತಾ ಇದ್ದೀವಿ. ಗಣರಾಜ್ಯೋತ್ಸವ ದಿನಾಚರಣೆ ಅಂಗವಾಗಿ ವಿವಿಧ ಕ್ಷೇತ್ರದ ಸಾಧನೆಗಳ ಮೂಲಕ ಜಿಲ್ಲೆಯ ಹೆಸರನ್ನ ಹೆಚ್ಚಳ ಮಾಡಿರುವಂತಹ, ತಮ್ಮ ಸಾಧನೆಯ ಮೂಲಕ ಜಿಲ್ಲೆಗೆ ಕೀರ್ತಿಯನ್ನು ತಂದಿರುವಂತಹ ವಿವಿಧ ಸಾಧಕರನ್ನ ಇದೀಗ ಸತ್ಕಾರ ಮಾಡಲಾಗ್ತಾ ಇದೆ. ಶ್ರೀ ಚಂದ್ರಕಾಂತ್ ಪಾಟೀಲ್ ಅವರು ದೃಷ್ಟಿ ಕನ್ನಡ ದಿನಪತ್ರಿಕೆಯ ಸಂಪಾದಕರಾಗಿ ಪತ್ರಿಕಾ ರಂಗದಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಶ್ರೀ ರಾಮಕೃಷ್ಣ SL ಅವರು TV9 ಕ್ಯಾಮರಾಮನ್ ಆಗಿ ಸುಮಾರು ವರ್ಷಗಳಿಂದ ಸೇವೆಯನ್ನು ಸಲ್ಲಿಸಿದ್ದಾರೆ.
sir, ಸ್ವಲ್ಪ ಸೈಡ್ ಆಗ್ರಿ. ಸರ್, ಸರ್, ಸೈಡ್, ಸರ್.
ಶ್ರೀ ಮಾಣಿಕಪ್ಪ ಕೊರ್ನಾಳಿ ಅವರು ಜ್ಞಾನ ಕಾರಂಜಿ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷರಾಗಿ ಶಿಕ್ಷಣ ರಂಗದಲ್ಲಿ ಸುಮಾರು 27 ಶಾಲೆಗಳನ್ನು ಗ್ರಾಮೀಣ ಭಾಗದಲ್ಲಿ ತೆರೆದು ಶಿಕ್ಷಣ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ. ಶ್ರೀ ಖಾಜಾ ಫರೀದುದ್ದೀನ್ ತಂದೆ ಶ್ರೀ ಖಾಜಾ ಬಹರುದ್ದೀನ್ ಅವರು ಅಂಗವಿಕಲತೆ ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ 80% ಅಂಗವಿಕಲತೆಯನ್ನು ಹೊಂದಿ ಕನ್ನಡ, ಹಿಂದಿ ಮತ್ತು ಉರ್ದು ಭಾಷೆಯಲ್ಲಿ ಗ್ರಾಮರ್ ಡಿಕ್ಷನರಿ ಪುಸ್ತಕಗಳನ್ನು ಹೊರತಂದಿದ್ದಾರೆ. ಮುಂದೆ ಮಹನೀಯರಿಗೆ ಜಿಲ್ಲಾಡಳಿತ ಪರವಾಗಿ ಅನಂತ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಜೋರಾದ ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದಿಸಬೇಕನ್ನುವಂತಹ ವಿನಂತಿಯನ್ನು ಮಾಡ್ತಾ ಇದ್ದೀನಿ. ಮುಂದೆ ಶ್ರೀ ಅರವಿಂದ್ ಕುಮಾರ್ ತಂದೆ ದತ್ತಾತ್ರೇಯ ಕುಲಕರ್ಣಿ ಆರೋಗ್ಯ ಕ್ಷೇತ್ರದ ಸಾಧಕರು, ಶ್ರೀ ಸುದೇಶ್ ತಂದೆ ಸೂರ್ಯಕಾಂತ್ ಕರಾಟೆ ಕ್ಷೇತ್ರದ ಸಾಧಕರು, ಶ್ರೀಧರ್ ತಂದೆ ಶ್ರೀಪಾಲ್ ಬಾಂಗ್ಲೆ ಸಮಾಜ ಸೇವೆ ಕ್ಷೇತ್ರದ ಸಾಧಕರು, ಜೀಜಾಬಾಯಿ ಗಂಡ ನಾಗಪ್ಪ ಕೃಷಿ ಕ್ಷೇತ್ರದ ಸಾಧಕರು, ಜೈಭೀಮ್ ಚೌಳಿ ಸೈಕ್ಲಿಂಗ್ ಕ್ಷೇತ್ರದ ಸಾಧಕರು. ಕಳೆದ 3 ವರ್ಷಗಳಿಂದ ಸೈಕ್ಲಿಂಗ್ ಸ್ಪರ್ಧೆಯಲ್ಲಿ ಭಾಗವಹಿಸಿರುತ್ತಾರೆ. ಸದರ್ ಇವರು 28/12/2024ರಂದು ಜರುಗಿದ 19ನೆಯ ರಾಜ್ಯ ಮಟ್ಟದ ಮೌಂಟೇನ್ ಬೈಕ್ ಸೈಕ್ಲಿಂಗ್ಗೆ ಈಗ ಸತ್ಕಾರವನ್ನ ನೆರವೇರಿಸಲಾಗ್ತಾ ಇದೆ. ಜಿಲ್ಲೆಗೆ ಕೀರ್ತಿಯನ್ನು ತಂದಿರುವಂತಹ ಎಲ್ಲ ಮಹನೀಯರಿಗೆ ಹೃದಯಪೂರ್ವಕ.